ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಯುಗಾದಿ ಹಬ್ಬದ ಶುಭಾಶಯಗಳು. ನೋಡಿ, ನಾವು ಅಡಿಕೆ ಗಿಡದಲ್ಲಿ ಮೆಕ್ಕೆಜೋಳ ಹಾಕಿದ್ದೀವಿ, ಬಿಸಿಲು ತಾಪ ಕಂಟ್ರೋಲ್ ಆಗಲಿ ಅಂತೇಳಿ. ಇದು ಮಾರ್ಚ್ ಫಸ್ಟ್ ವೀಕಲ್ಲಿ ಬಿತ್ತನೆ ಮಾಡಿದ್ದು. ನೋಡಿ, ಲಾಸ್ಟ್ ಇಯರ್ ಮಳೆ ಇಲ್ದಿದ್ದ ಕಾರಣ ತುಂಬ ಗಿಡಗಳು ಹೋಗಿದ್ದು, ಎಲ್ಲ ಒಣಗಿ ಹೋಗಿತ್ತು. ಹಾಗಾಗಿ ಹೋಗಿರೋ ಗಿಡಗಳೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೈಟ್ಸು ಅದು ಇದೆ, ಸ್ಪ್ರೇ ಮಾಡಬೇಕು. ಮೆಕ್ಕೆಜೋಳ ಏನಕ್ಕೆ ಹಾಕಿದ್ದೀನಿ ಅಂದರೆ ಬಿಸಿಲು ತಾಪ ಕಂಟ್ರೋಲ್ ಆಗಲಿ ಅಂತೇಳಿ. ಇದು 8 8 ದಾಯ, ಅದರಲ್ಲಿ 4 ಸಾಲ ಹಾಕಿದ್ದೀನಿ. ಮೆಕ್ಕೆಜೋಳ ಚೆನ್ನಾಗೇ ಬಂದಿದೆ. ಈಗ 1 ಮಂತ್ ಕಂಪ್ಲೀಟ್ ಆಗುತ್ತೆ ಇನ್ನೇನು. ಇನ್ನು 2 ಮಂತ್ಸು ಕಂಟಿನ್ಯೂ ಆಗಿ ನೀರು ಬೇಕು, ಏಕೆಂದರೆ ಬಿಸಿಲು ಜಾಸ್ತಿ ಇದೆ. ಈಗಲೇ ಮಾರ್ಚಲ್ಲೇ 37ರವರೆಗೂ ಹೋಗಿದೆ. ಇನ್ನು ಏಪ್ರಿಲು ಮೇ 2 ತಿಂಗಳಿಗೆ ಈ ಸರಿನೂ ಲಾಸ್ಟ್ ಇಯರ್ ಹಂಗೆ 40 ಡಿಗ್ರಿ ರೀಚ್ ಆಗುತ್ತೆ. ನೋಡಿ, ಹೋಗಿರೋ ಕುಣಿಗಳೆಲ್ಲ ಫಿಲ್ ಮಾಡಿದ್ದೀನಿ. ಮೆಕ್ಕೆಜೋಳ ಚೆನ್ನಾಗಿದೆ. ಅಂದರೆ ಇನ್ಮೇಲೆ ತುಂಬ ನೀರು ಬೇಕು, ಬಿಸಿಲು ಜಾಸ್ತಿ. 3 ಡೇಸ್ ಒನ್ಸ್ ಮೆಕ್ಕೆಜೋಳಕ್ಕೆ ಬಿಡ್ತಾನೇ ಇರಬೇಕು ನೀರು. ಸ್ಪ್ರಿಂಕ್ಲರು ಹಾಕ್ತೀವಿ ನಾವು. ಈ ವರ್ಷ ಒಳ್ಳೆ ನೀರಿದೆ ಬೋರುಗಳಲ್ಲಿ, ಏಕೆಂದರೆ ಈ ಲಾಸ್ಟ್ ಇಯರ್ ಒಳ್ಳೆ ಮಳೆ ಆಯಿತು. ಇನ್ನು ಅಡಿಕೆ ಗಿಡಕ್ಕೆ ಗೊಬ್ಬರ ಏನು ಕೊಟ್ಟಿಲ್ಲ. ಈ ಮೆಕ್ಕೆಜೋಳ ಫಸಲು ತಗೊಂಡು ತಿಪ್ಪೆ ಗೊಬ್ಬರ ಇದೆ, ಆಮೇಲೆ ನೋಡಬೇಕು. ಇನ್ನೂ ಬೇರೆ ಬೇರೆ ಡಾಕ್ಟರ್ ಸಾಯಿಲು ಯೂಸ್ ಮಾಡಬೇಕು. ನೆಕ್ಸ್ಟ್ ಹುಸಿ ಸ್ಟಾರ್ಟ್ ಆಗುತ್ತೆ. ಇವೇನು ದೊಡ್ಡ ಗಿಡಗಳಿದ್ದಾವೆ ಇವೆಲ್ಲ ಹುಸಿ ಬಂದಿದೆ ಈ ವರ್ಷ. ನೆಕ್ಸ್ಟ್ ಇಯರಿಂದ ಸ್ವಲ್ಪ ಗೊಬ್ಬರ ನೀರು ಎಲ್ಲ ಚೆನ್ನಾಗಿ ಕೊಟ್ಟರೆ ಬೆಳೆ ಸ್ಟಾರ್ಟ್ ಆಗುತ್ತೆ.
ಅಡಿಕೆ ಗಿಡಕ್ಕೆ ಮೇಯ್ನ್ ನೋಡಿ, ದಕ್ಷಿಣಕ್ಕೆ ಮತ್ತು ಪಶ್ಚಿಮಕ್ಕೆ ಸಾಟ್ ಮಾಡಬೇಕು. ನಂದು ಅದೇ ಪ್ರಾಬ್ಲಮ್ಮು, ಇಲ್ಲಿ ಸಾಟು ಇಲ್ಲ ಮೂಲೆಯಲ್ಲಿ, ಗಿಡಗಳು ತುಂಬ ಇದಾಗುತ್ತೆ. ಏನು ಮಧ್ಯಾಹ್ನ 1 ಗಂಟೆಯಿಂದ ಬಿಸಿಲು ಬರುತ್ತಲ್ವ, ಅದೇ ಮೇಯ್ನ್ 1ರಿಂದ 5 ಗಂಟೆವರೆಗೂ ತುಂಬ ಎಫೆಕ್ಟ್ ಆಗುತ್ತೆ. ನೀವೆಷ್ಟೇ ನೀರು ಕೊಟ್ರೂ ಅಡಿಕೆ ಗಿಡಕ್ಕೆ ಸಾಟ್ ಮಾಡದಿದ್ದು ರಿಸಲ್ಟ್ ಸಿಗಲ್ಲ. ನೋಡಿ, ಇವೆಲ್ಲ ಲಾಸ್ಟ್ ಇಯರು ನೀರಿಲ್ಲದೆ ಬಳಲಿ ಇನ್ನೂ ರಿಕವರಿನೇ ಆಗಿಲ್ಲ. ಇವೆಲ್ಲ ಮೊನ್ನೆ ಹಾಕಿರೋ ಗಿಡಗಳು. ಮೈಟ್ಸ್ ಇದೆ ನೋಡಿ, ಸ್ಪ್ರೇ ಮಾಡಿದ್ದೀನಿ ನೋಡಿ. ಮೆಕ್ಕೆಜೋಳ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ನಮ್ಮದು ಹೂವಿನ ಗಿಡ ಫ್ಲವರ್ ಸ್ಟಾರ್ಟ್ ಆಗಬೇಕಿತ್ತು. ಆ್ಯಕ್ಚುಲಿ ವಾತಾವರಣ ಸರಿ ಇಲ್ಲ, ಆದ್ದರಿಂದ ಒಂದು 15-20 ಡೇಸ್ ಲೇಟ್ ಆಯ್ತು ನೋಡಿ. ಎಲ್ಲ ಈಗ ಮೊಗ್ಗು ಸ್ಟಾರ್ಟ್ ಆಗ್ತಾ ಇದೆ. ರಾಮನವಮಿ ಮುಗಿಸ್ಕೊಂಡು ಮೊಗ್ಗು ಸ್ಟಾರ್ಟ್ ಆಗುತ್ತೆ. ಎಲ್ಲದರಲ್ಲೂ ಬಡ್ಸು ಸ್ಟಾರ್ಟ್ ಆಗಿದೆ. ಎಲ್ಲೋ ಒಂದು ಹತ್ರ ಫ್ಲವರಿಂಗ್ ಬಂದಿದೆ ನೋಡಿ. ಇಷ್ಟೊತ್ತಿಗೆ ಪ್ರತಿ ಸರಿ ಯುಗಾದಿ ಹಬ್ಬಕ್ಕೆ 15ರಿಂದ 20 kg ಹೂವು ಬಿಡಿಸ್ತಾ ಇದ್ವಿ. ಈ ಸರಿ ಏನೂ ಇಲ್ಲ. ವಾತಾವರಣ ಚೆನ್ನಾಗಿದ್ರೇ ಹೂವು. ಗಿಡ ಎಲ್ಲ ಹಳದಿ ಕಲರ್ ಆಗಿದೆ. ಮತ್ತು ನೀರು ಕೊಟ್ಟಿಲ್ಲ. 15-20 ಡೇಸ್ ಒನ್ಸು ನೀರು ಕೊಡ್ತಾಯಿದ್ದೀನಿ. ಅತಿ ನೀರು ಕೊಟ್ಟರು ಶೀತ ಆಗುತ್ತೆ. ಸೊ ಹಾಗಾಗಿ ಏನು ಮಾಡಿದ್ದೀನಿ, ನೀರು ಕಡಿಮೆ ಮಾಡಿದ್ದೀನಿ. ನಮಗೇನು ಪಡವಲ್ ಗಾಳಿ ಬೀಸಿದ್ರೇ ಮೊಗ್ಗು ಹೂವು ಸ್ಟಾರ್ಟ್ ಆಗುತ್ತೆ. ನೋಡಿ, ಎಲ್ಲ ವೈಟ್ ಆಗಿದೆ, ಹಳದಿ, ವೈಟ್ ಅಲ್ಲ ಹಳದಿ ಕಲರ್ ಆಗಿದೆ.
4 ಡೇಸು 5 ಡೇಸ್ಗೆ ಒನ್ಸು ಸ್ಪ್ರೇ ಮಾಡ್ತಾನೇ ಇದ್ದೀನಿ. ತಿಪ್ಪೆ ಗೊಬ್ಬರ ನೋಡಿ ಎಷ್ಟು ಹಾಕಿದ್ದೀವಿ, ಕೆರೆ ಮಣ್ಣು ತಿಪ್ಪೆ ಗೊಬ್ಬರ ಎಲ್ಲ ಹಾಕಿದ್ದೀವಿ. ಬಟ್ ಆದ್ರೂ ವಾತಾವರಣ ಸೆಟ್ ಆಗದಿದ್ದು ಮೊಗ್ಗು ಬರೋದು ಕಷ್ಟ. ನೋಡಬೇಕು, ಇನ್ನೊಂದು 8 ದಿನದಲ್ಲಿ ಸ್ಲೋ ಆಗಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಸೀದಾ ಅಪ್ ಟು ಡಿಸೆಂಬರ್ವರೆಗೂ ಇರುತ್ತೆ. 8 ತಿಂಗಳು ಹೂವು ಬರುತ್ತೆ. ನೋಡಿ ಹೂವಿನ ಗಿಡ ಯಾಕೆ ಕಾಣ್ತಾ ಇದೆ. 100 ಗಿಡ ಇದೆ ಇದು. ಇಷ್ಟು ಗಿಡಗಳಲ್ಲಿ ಇದು ಒಂದೇ ಒಂದು ಬ್ರ್ಯಾಂಚ್ ಬಂದು ರಂಬೆ ಎಷ್ಟು ಹೂವು ಕಾದಿದೆ ನೋಡಿ. ಅಂದರೆ ಬಿಡಿಸಿಲ್ಲ.